ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. hanumantha ಲಮಾಣಿ bigg bossಗೆ ಬಂದ ಮೇಲೆ ಈತನದ್ದೇ ಸುದ್ದಿ. hanumantha ನನ್ನ ಇಷ್ಟಪಡೋರು ಊರೂರಲ್ಲೂ ತುಂಬಾ ಜನ ಹುಟ್ಕೊಂಡಿದ್ದಾರೆ. ಸುಮಾರು ಏಳೆಂಟು ವರ್ಷದ ಹಿಂದೆ hanumantha ನ ಬಗ್ಗೆ ಇದೇ ರೀತಿ ಮಾತು ಕೇಳಿ ಬರ್ತಾ ಇತ್ತು. ಈಗ bigg bossಗೆ ಬಂದ ಮೇಲೆ ಮತ್ತೆ hanumantha ನ ಗಾಳಿ ಬೀಸಿದೆ. ನಿಜಕ್ಕೂ ಇವರು ಸಾಧು ವ್ಯಕ್ತಿ. ಮನಸ್ಸಿಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನೇರ ನೇರ ಹೇಳಿ ಮುಗಿಸೋ ಗುಣ. ಸ್ನೇಹಿತನೇ ಆಗ್ಲಿ ಹಿತಶತ್ರುವೇ ಆಗ್ಲಿ ಯಾರನ್ನೂ ಹಿಂದೆ ಮುಂದೆ ನೋಡಲ್ಲ. ತನಗನ್ಸಿದ್ದು ಸರಿನೋ ತಪ್ಪೋ ಗೊತ್ತಿಲ್ಲ, ಯಾರು ಏನ್ ಅಂದ್ಕೊಳ್ತಾರೆ ಅಂತ ಲೆಕ್ಕ ಹಾಕಲ್ಲ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ನೇರ ನುಡಿಯ ವ್ಯಕ್ತಿತ್ವ ಅನ್ನಬಹುದು. ಬಹುಶಃ ಇದೇ ಗುಣ ಇಡೀ ಕರ್ನಾಟಕದ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿರೋದು ಅನ್ನಿಸ್ತಿದೆ. hanumantha bigg boss ಮನೆಗೆ ಹೋಗಿದ್ದೇ ಹೋಗಿದ್ದು ಈತನ ಬಗ್ಗೆ ಬಹಳಷ್ಟು ಮಾತು ಕೇಳೋದಕ್ಕೆ ಶುರುವಾಗಿದೆ. hanumantha ಲಮಾಣಿ ಹಾವೇರಿಯವನು. ಊರಲ್ಲಿ ಇದ್ದಾಗ ಕುರಿ ಕಾಯ್ತಾ ಇದ್ದ. ಜೀ ಕನ್ನಡದ ಸರಿಗಮಪಗೆ ಬಂದ ಮೇಲೆ ಫೇಮಸ್ ಆದ ಅನ್ನೋದು ಎಲ್ರಿಗೂ ಗೊತ್ತಿರೋದು. ಆದ್ರೆ ಇದನ್ನ ಬಿಟ್ಟು ಬಹಳಷ್ಟು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಇಡೀ ಮನೆಯ ಜವಾಬ್ದಾರಿಯನ್ನ ಹೊತ್ಕೊಂಡವನು ಇದೇ hanumantha. ನಾಲ್ಕು ಅಕ್ಕಂದಿರು, ಒಬ್ಬ ಅಣ್ಣ, ಆರನೆಯವನಾಗಿ ಹುಟ್ಟಿದವನೇ ಈ hanumantha. ಮನೆಯಲ್ಲಿ ಎಲ್ರಿಗಿಂತ ತುಂಬಾ ಚಿಕ್ಕವನು, ಆದ್ರೆ ವಯಸ್ಸಿಗೆ ಮೀರಿದ ಬುದ್ಧಿ. ಚಿಕ್ಕ ವಯಸ್ಸಲ್ಲೇ ಇಡೀ ಮನೆಯ ಜವಾಬ್ದಾರಿ ನೋಡ್ಕೊಳ್ತಿದ್ದಾನೆ. ಅಣ್ಣ ಅನ್ಸ್ಕೊಂಡವನಿಗೆ ಸ್ವಲ್ಪ ಗತ್ತು ಗಾಂಚಾಲಿ, ಕುರಿ ಕಾಯೋದು ಅಂದ್ರೆ ಅಷ್ಟಕ್ಕಷ್ಟೇ. ಅಕ್ಕಂದಿರ ಮದುವೆಯಿಂದ ಹಿಡಿದು ಒಂದು ಸಣ್ಣ ಗುಡಿಸಲು ಕಟ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಈ hanumantha ನೇ ಕಾರಣ. bigg boss hanumantha ನ ಬದುಕಿನ ಕಥೆ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಈ ಬಗ್ಗೆ ನಾವಿವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಮಿಸ್ ಮಾಡದೆ ಕೊನೆವರೆಗೆ ಈ ವಿಡಿಯೋ ನೋಡಿ. ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯರೇ, ಇದು ಸುಮಾರು ಏಳೆಂಟು ವರ್ಷದ ಹಿಂದಿನ ಕತೆ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಸರಿಗಮಪದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಣಿಸ್ಕೊಂಡವರೇ ಕುರಿಗಾಹಿ ಹನುಮಂತು. ಆತ್ಮೀಯರೇ, ಮೊದಲೆಲ್ಲ ಸರಿಗಮಪ ಹೇಗಿತ್ತು ಅಂದ್ರೆ ಸಂಗೀತ ಕಲ್ತವರು, ದೊಡ್ಡ ದೊಡ್ಡ ಕಲಾವಿದರು, ಸಂಗೀತದ ಬಗ್ಗೆ ಎಲ್ಲ ತಿಳ್ಕೊಂಡವರು ಮಾತ್ರ ಈ ಕಾರ್ಯಕ್ರಮಕ್ಕೆ ಕಂಟೆಸ್ಟೆಂಟ್ಗಳಾಗಿ ಬರ್ತಾ ಇದ್ರು. ಹಳ್ಳಿ ಪ್ರತಿಭೆಗಳಿಗೆಲ್ಲ ಅವಕಾಶ ಇರ್ತಾ ಇರಲಿಲ್ಲ ಬಿಡಿ. ಇಂಥ ಟೈಮ್ನಲ್ಲಿ for the first time Hanumantha entry ಕೊಟ್ಟಿದ್ದು. ಫೇಸ್ಬುಕ್ ಜಮಾನ, ಈಗಿನ ರೀತಿ ಇನ್ಸ್ಟಾ ರೀಲ್ಸ್ ಗೀಲ್ಸ್ ಯಾವುದೂ ಇರಲಿಲ್ಲ. ಕುರಿ ಕಾಯೋದಕ್ಕೆ ಹೋಗ್ತಾ ಇದ್ದಾಗ hanumantha ಹಾಡ್ತಾ ಇದ್ದ ಹಾಡು ಫೇಸ್ಬುಕ್ಗೆ ಹಾಕ್ತಾ ಇದ್ದ. ಈ ಹಾಡನ್ನ ಲಕ್ಷ ಲಕ್ಷ ಜನ ನೋಡ್ತಾ ಇದ್ರು. ಹೀಗಾಗಿಯೇ hanumantha ನನ್ನ ಕರ್ಕೊಂಡು ಬಂದು ಸರಿಗಮಪ ವೇದಿಕೆಗೆ ನಿಲ್ಲಿಸಿದ್ರು. ಇಲ್ಲಿಂದಲೇ hanumantha ನ ಬದುಕಿನ ಪಯಣ ಬದಲಾಗ್ತಾ ಹೋಯ್ತು. ನಾಲ್ಕೈದು ರಿಯಾಲಿಟಿ ಶೋ ಆಯ್ತು. ಇವತ್ತು bigg boss ಅನ್ನೋ ಅತಿ ದೊಡ್ಡ ರಿಯಾಲಿಟಿ ಶೋಗೂ ಹೋಗಿದ್ದಾರೆ. ಇದೆಲ್ಲವೂ ಸಾಧ್ಯವಾಗಿದ್ದು hanumantha ಅವರಲ್ಲಿದ್ದ ಒಳ್ಳೆ ಗುಣದಿಂದ. ಎಲ್ಲೂ ಯಾರಿಗೂ ಮೋಸ ಮಾಡಿಲ್ಲ, ನಾಟಕದ ಆಟ ಆಡಿಲ್ಲ, ನಾನ್ ದೊಡ್ಡ ರಿಯಾಲಿಟಿ ಶೋ ಮಾಡಿದ್ದೇನೆ ಅಂತ ಊರಲ್ಲಿ ಮೆರೆದಾಡಿಲ್ಲ. ಇವತ್ತಿಗೂ ಸಹ ಬೆಂಗಳೂರಿಂದ ಹೋದ್ರು ಅಂದ್ರೆ ಕುರಿ ಕಾಯೋದ್ರಲ್ಲಿ ಖುಷಿ ಕಾಣ್ತಾರೆ. ಆತ್ಮೀಯರೇ, hanumantha ಲಮಾಣಿ ಹುಟ್ಟು ಬಡವ. ಇವರ ತಂದೆ ತಾಯಿಗೆ ಒಟ್ಟು ಆರು ಜನ ಮಕ್ಕಳು, ನಾಲ್ಕು ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು. ಅದರಲ್ಲಿ ಕೊನೆಯವನೇ hanumantha. ಹೀಗಾಗಿ ಸ್ವಲ್ಪ ಪ್ರೀತಿ ಜಾಸ್ತಿ. ಓದು ಬರಹ ಏನಿಲ್ಲ, ಓದೋದಕ್ಕೆ ಕಳಿಸೋ ಪರಿಸ್ಥಿತಿಯಲ್ಲೂ ಇರ್ಲಿಲ್ಲ. ಯಾಕಂದ್ರೆ ಮನೆಯಲ್ಲಿ ಕುರಿ ಕಾಯೋದು ಬಿಟ್ರೆ ಬೇರೆ ಉದ್ಯೋಗ ಇಲ್ಲ.
ನಾಲ್ಕು ಹೆಣ್ಮಕ್ಳು ಇಬ್ರು ಗಂಡ್ಮಕ್ಳನ್ನ ಕಟ್ಕೊಂಡು hanumantha ನ ತಂದೆ ತಾಯಿ ಊರೂರು ತಿರುಗ್ತಾ ಇದ್ರು. ಆಗ ಮನೆಯಲ್ಲಿ ಇದ್ದಿದ್ದು ಇಪ್ಪತ್ತೋ ಮೂವತ್ತೋ ಕುರಿ ಮಾತ್ರ. ಬೇಸಿಗೆ ಶುರುವಾದ್ರೆ ಊರೂರು ತಿರುಗಾಡೋದು. ಯಾಕಂದ್ರೆ ಕುರಿಗಳಿಗೆ ಮೇವು ಬೇಕಲ್ವಾ? ಹಾವೇರಿ ಮೊದಲೇ ಬಯಲ್ಸೀಮೆ, ಎಲ್ ಮೇವು ಸಿಗುತ್ತೆ? ಹೀಗಾಗಿ ಮಲೆಗಳ ಜೊತೆ ಹೊರಟು ಬಿಡೋರು. ಊರೂರಲ್ಲಿ ತಿರುಗಾಡ್ತಾ ನೂರಾರು ಕಿಲೋಮೀಟರ್ ನಡೆಯೋರು. ಒಂದ್ ಕಡೆ ಮಕ್ಕಳು, ಇನ್ನೊಂದ್ ಕಡೆ ಕುರಿ. ಅದೆಷ್ಟೋ ದಿನ ಬರೀ ಕುರಿ ಹಾಲಿನ ಜೊತೆಗೆ ಒಂದಿಷ್ಟು ಅನ್ನ ಕಲಿಸ್ಕೊಂಡು ಅದನ್ನ ತಿಂದಿದ್ದೇ ಜಾಸ್ತಿ. ಒಳ್ಳೆ ಅಡುಗೆ ಮಾಡೋಕೆ ಮನೆಯಲ್ಲಿ ಇದ್ರೆ ತಾನೆ. ಹೀಗಾಗಿ ಕುರಿ ಹಾಲು ಕುಟ್ಕೊಂಡು ಬೆಳೆದವರು ಇವರು. ಆತ್ಮೀಯರೇ, ಹನುಮಂತರಿಗೆ ನಾಲ್ವರು ಅಕ್ಕಂದಿರು. ಇವರ ಮದುವೆ ಮಾಡುವಾಗ ತಂದೆ ತಾಯಿ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಹೆಣ್ಮಕ್ಳ ಮದುವೆ ಅಂದ್ರೆ ಅದರ ಕಷ್ಟ ಹೆಣ್ಣು ಹೆತ್ತವರಿಗೆ ಮಾತ್ರ ಗೊತ್ತು. ಮೊದಲೇ ಕೈಯಲ್ಲಿ ಬಿಡುಗಾಸು ಇಲ್ಲದ ಕುಟುಂಬ ಇವರದ್ದು. ಕಂಡೋರ್ ಮನೆಯವರ ಕಾಲು ಹಿಡಿದು ಸಾಲ ಸೂಲ ಮಾಡಿ ಒಬ್ಬೊಬ್ರನ್ನೇ ಮದುವೆ ಮಾಡ್ತಾ ಬಂದ್ರು. hanumantha ಶಾಲೆಗೆ ಹೋಗಿದ್ದು ನೆನ್ಪೇ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಅಪ್ಪನ ಕಾಯಕವನ್ನ ಮಗನೇ ಹೊತ್ಕೊಂಡಿದ್ದ. hanumantha ನ ಅಣ್ಣನ ಹೆಸರು ಮಾರುತಿ. ಈತ ಮನೆ ಕಷ್ಟಕ್ಕೆ ಆಗಿದ್ದು ಅಷ್ಟಕ್ಕಷ್ಟೇ. ಯಾಕಂದ್ರೆ ನಾಲ್ಕು ದಿನ ಕುರಿ ಕಾಯೋದಿಕ್ಕೆ ಹೋದ್ರೆ ಮತ್ ಸ್ವಲ್ಪ ದಿನ ಯಾರ ಕೈಗೂ ಸಿಗ್ತಾ ಇರ್ಲಿಲ್ಲ. ಹೀಗಾಗಿ ಕುರಿ ಕಾಯೋ ಜವಾಬ್ದಾರಿಯೆಲ್ಲ hanumantha ನ ಮೇಲೆ ಬಿದ್ದಿತ್ತು. ಕುರಿ ಕಾಯೋದ್ರಿಂದ ಹಿಡಿದು ಮನೆಯಲ್ಲಿ ಏನ್ ಕೆಲಸ ಮಾಡಬೇಕು ಅಂದ್ರೆ ಈತನೇ ನೋಡ್ಕೊಳ್ತಾ ಇದ್ದ. ಬದುಕು ಅನ್ನೋದು ಇಷ್ಟೇ ಅಂತಾನೆ ಫಿಕ್ಸ್ ಆಗಿದ್ರು. ಕುರಿ ಕಾಯೋರ ಬದುಕನ್ನ ಆ ಭಗವಂತ ಎಲ್ ಬದಲಿಸ್ತಾನೆ? ಅಪ್ಪ ಅಮ್ಮ ಇಡೀ ಜೀವನವನ್ನ ಕುರಿ ಕಾಯೋದ್ರಲ್ಲೇ ಕಳೆದ್ರು. ಮಕ್ಕಳು ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಅದೃಷ್ಟ ಚೆನ್ನಾಗಿದ್ರೆ ಮೊಮ್ಮಕ್ಕಳಾದ್ರೂ ನಾಲ್ಕಕ್ಷರ ಕಲಿಬಹುದು ಅಷ್ಟೇ ಅಂತ ಅಂದ್ಕೊಂಡಿದ್ರು. ಇಂಥ ಹೊತ್ತಲ್ಲೇ ಊರ ದೇವ್ರು hanumantha ಈ ಹನುಮನ ಕೈ ಹಿಡಿದ. ಊರ ದೇವ್ರು hanumantha ನ ಗುಡಿಯಲ್ಲಿ ನಿತ್ಯವೂ ಭಜನೆ ನಡೀತಾ ಇತ್ತು. ಅದೇನೋ ಗೊತ್ತಿಲ್ಲ, ಹಾಡು ಭಜನೆ ಅಂದ್ರೆ hanumantha ನಿಗೆ ಪ್ರಾಣ. ಓದು ಬರಹ ಗೊತ್ತಿಲ್ಲ, ಹೊರಗಡೆ ಸುತ್ತಾಡೋದಕ್ಕೆ ಕೈಯಲ್ಲಿ ಕಾಸಿರ್ತಿರ್ಲಿಲ್ಲ. ಹೀಗಾಗಿ ಒಂದೇ ಒಂದು ದಿನವೂ ತಪ್ಪಿಸದಂತೆ ಭಜನೆಗೆ ಹೋಗಿ ಕೂತ್ ಬಿಡ್ತಿದ್ರು. ಭಜನೆ ಹಾಡೋರ ಜೊತೆಗೆ ಈತ ಕೂಡ ನಾಲ್ಕು ಪದ ಹಾಡೋದಕ್ಕೆ ಶುರು ಮಾಡ್ತಾ ಇದ್ದ. ಇಲ್ಲಿಂದಲೇ ಹಾಡಿನ ಸಂಘ ಬೆಳೆದುಕೊಂಡಿದ್ದು. ಇವತ್ತು ಹನುಮನ ಬಾಯಲ್ಲಿ ನೂರಾರು ಭಜನೆ ಪದಗಳಿದೆ. ಕುಂತಲೇ ಒಂದ್ ಹಾಡು ಹಾಡು ಅಂದ್ರೂ ಹಾಡ್ತಾರೆ. ಇದೆಲ್ಲವೂ ಊರ ಹನುಮ ದೇವರು ಮಾಡಿರೋ ಆಶೀರ್ವಾದವೇ ಅಂತ ಹನುಮನ ತಂದೆ ತಾಯಿ ನಂಬ್ಕೊಂಡಿದ್ದಾರೆ. ಆತ್ಮೀಯರೇ, hanumantha ನ ಪಾಲಿಗೆ ಶ್ರೀಮಂತಿಕೆ ಬಂದಿಲ್ಲ, ಹಾಗಂತ ಒಂದು ಹೊತ್ತಿನ ಊಟಕ್ಕೇನು ಕೊರತೆ ಇಲ್ಲ. ಭಗವಂತ ಇರೋದ್ರಲ್ಲೇ ನೆಮ್ಮದಿ ಕೊಟ್ಟಿದ್ದಾನೆ ಅಂತ ಹೆತ್ತವರು ಖುಷಿಯಾಗಿದ್ದಾರೆ. ಆತ್ಮೀಯರೇ, hanumantha ನ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.